ಗಣ್ಯರಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ T A P C M C ಅಧ್ಯಕ್ಷರು ಹಾಗೂ ಆತ್ಮೀಯರು ಆದಂತಹ ಶ್ರೀಯುತ ವೆಂಕಟೇಶ್ ಅವರೇ, ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ವಿಶ್ವ ಏಡ್ಸ್ ದಿನಾಚರಣೆಯನ್ನ ಡಿಸೆಂಬರ್ ತರ್ಟಿ ಫಸ್ಟ್ ಅಂದ್ರೆ ಇಡೀ ಡಿಸೆಂಬರ್ ಮೊದಲನೇ ಒಂದನೇ ತಾರೀಕಿನಿಂದ ಮೂವತ್ತೊಂದನೇ ತಾರೀಕಿನಲ್ಲಿ ಈ ಕಾಯಿಲೆಯ ಬಗ್ಗೆ ಒಂದು ಅರಿವನ್ನ, ಜಾಗೃತಿಯನ್ನ ಮೂಡಿಸುವಂತ ಒಂದು ಸಾಮಾಜಿಕ ಜವಾಬ್ದಾರಿ ಬಹುಶಃ ನಮ್ಮೆಲ್ಲರಿಗೂ ಕೂಡ. ಅಂದ್ರೆ ಏನು ನಮ್ಮ ಸಂಘ ಸಂಸ್ಥೆಗಳಿರ್ಬೋದು, ಅಥವಾ ಜನಪ್ರತಿನಿಧಿಗಳಿರ್ಬೋದು, ಅಥವಾ ನಮ್ಮ ಮಾಧ್ಯಮದ ಸನ್ಮಿತ್ರರಿರ್ಬೋದು, ಹಾಗೂ ಇಲಾಖೆಗಳ ಒಂದು ಎಲ್ಲ ಇಲಾಖೆಗಳ ಒಂದು ಸಹಯೋಗದೊಂದಿಗೆ ಹಾಗೂ ಸಮನ್ವಯವನ್ನ ಸಾಧಿಸಿ ಶ್ರೀಸಾಮಾನ್ಯರಲ್ಲಿ, ಜನಸಾಮಾನ್ಯರಲ್ಲಿ ಅರಿವನ್ನ ಮೂಡಿಸುವಂತದ್ದು ಒಂದು ಆದ್ಯ ಕರ್ತವ್ಯ ಅಂತ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಕೇವಲ ಅರಿವಿನಿಂದ, ಜಾಗೃತಿಯಿಂದ ಇವತ್ತು ನಾವು ಅದನ್ನ ಕಡಿಮೆ ಮಾಡ್ಕೊಂಡು ಬಂದಿದ್ದೇವೆ ಅಂತಂದ್ರೆ ಇಡೀ ವಿಶ್ವದಲ್ಲೇ ಬಹುಶಃ ಅದು ಏಡ್ಸ್ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆಯಿಂದ ಇಚ್ಛೆ ಪಡ್ತೀನಿ ಸ್ನೇಹಿತರೆ. ಏಕೆಂತಂದ್ರೆ ರವಿಕುಮಾರ್ ಅವರು ಹೇಳಿದ್ರು, ನಮ್ಮ ಜಿಲ್ಲಾ ಏಡ್ಸ್ ನಿಯಂತ್ರಣ ಪ್ರತಿಬಂಧಕ ಘಟಕದ ಬಹಳ ಮೇಲ್ವಿಚಾರಕರು ಹಲವಾರು ಚಿಕ್ಕಮಗಳೂರು ಮತ್ತು ನಮ್ಮ ಹಾಸನ ಜಿಲ್ಲೆಯ ಮೇಲ್ವಿಚಾರಣೆಯನ್ನು ಅವರು ನೋಡ್ಕೊತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಹಲವಾರು ಬಹಳ ಸವಿಸ್ತರವಾಗಿ ಎಲ್ಲಿ ನಾವು ಎಡವುತ್ತಾ ಇದ್ದೇವೆ, ಯಾಕೆ ಈಗ ನಾವು ಇಷ್ಟೊಂದು ಇಪ್ಪತ್ತೈದಲ್ಲ ಬಹುಶಃ ಎಂಬತ್ತ ಎಂಬತ್ತೈದರಿಂದಲೂ ಶುರುವಾಯಿತು ಈ ಕಾರ್ಯಕ್ರಮ. ಯಾವುದೋ ಒಂದು
ಸಾಮಾನ್ಯ ಜನರಲ್ಲಿ ಎಚ್ I V ಬರ್ತಿರೋದು ತುಂಬಾ ಆಘಾತಕಾರಿ ಅಂತ ವಿಚಾರ. ಯಾಕೆ ಮೊದಲೆಲ್ಲ ಗ್ರ್ಯಾಂಡ್ ಆಗಿ ತುಂಬಾ ದೊಡ್ಡದಾಗಿ ಕಾರ್ಯಕ್ರಮಗಳು ಮಾಡ್ತಿದ್ದು, ಸಂಕ್ಷಿಪ್ತ ಕಾರ್ಯಕ್ರಮಗಳು, ಕಾರ್ಯಕ್ರಮ ಸಂಕ್ಷಿಪ್ತವಾಗಿಲ್ಲ, ನಾವು ಮಾಡ್ತಿರುವಂತ ಟಾರ್ಗೆಟ್ ಗ್ರೂಪ್ಗಳನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡ್ರಿ, ಇಟ್ಕೊಂಡಿದ್ದೀರಲ್ಲ ಎಲ್ಲರೂ, ನೀವು ಏನು ಪ್ಲೇ ಕಾರ್ಡ್ ಇಟ್ಕೊಂಡಿದ್ದೀರಲ್ಲ, ಸಾಧ್ಯ ಇಲ್ಲ. ನಾವು ದಿನ ಹಿಡ್ಕೊಂಡು ಓಡಾಡ್ತಿದ್ವಿ, ಜಾಥಾ ಹೋಗ್ತಿದ್ವಿ, ಎಷ್ಟು ಜನ ಜಾಗೃತಿ ಮೂಡ್ಸಕ್ ಸಾಧ್ಯ? ಹಿಡ್ಕೊಂಡ್ರಿಗೆ ವಿಚಾರ ಗೊತ್ತಾಗ್ತಿಲ್ಲ. ನಮ್ಮ ಉದ್ದೇಶ ಒಂದೇ, ನೀವೇನಾದ್ರು ಈಗ ಜಾಥಾ ಹೊರಟ್ರಿ ಅಂದ್ರೆ ನಿಮ್ನೆಲ್ಲ ನೋಡ್ಬಿಟ್ಟು ಬದಲಾಗುವಂತ ಸಂಖ್ಯೆ ಇಲ್ಲ, ಅಟ್ಲೀಸ್ಟ್ ನೀವು ಹೆಜ್ಜೆ ಆಕಾರ ನಾಲ್ಕು ಜನ ಬದಲಾಗಿ ಅನ್ನೋದು ಕಾರ್ಯಕ್ರಮದ ಉದ್ದೇಶ.
ಎಚ್ ಐ ವಿ ಅಂಟು ರೋಗ ಅಲ್ಲ. ಎಚ್ ಐ ವಿ ನಿಮ್ಮಿಂದ ಯಾರೇ ತರ್ಕೊಳಕ್ಕೂ ಇನ್ನೊಬ್ರು ಕೊಡುವಂತ ಕಾಯಿಲೆ ಅಲ್ಲ. ಯಾಕೆ ಇಷ್ಟೆಲ್ಲ ಮಾತಾಡ್ತಿದ್ರು? ಇಪ್ಪತ್ತೈದು ವರ್ಷದಿಂದನೂ ಮೈಕ್ ಹಿಡ್ಕೊಂಡು ಭಾಷಣ ಮಾಡ್ಕೊಂಡು ಎಲ್ಲ ಕಡೆ ಮಾಡ್ತಿದ್ರು, ಇವತ್ತಿಗೆ ಎಚ್ ಐ ವಿ ಅಂಕಿಅಂಶ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದ್ರೆ, ಮಾತಾಡ್ತಿರುವಂತ ಬಾಯಿಗಳ ಸಂಖ್ಯೆ ಹೆಚ್ಚಾದ್ರೂ ಕೇಳಿಸ್ಕೊಳ್ಳುವಂತರ ಕಿವಿ, ಅಡಾಪ್ಟ್ ಮಾಡ್ಕೊಳ್ತಿರುವಂತ ಜೀವನ ಶೈಲಿ ಬದಲಾವಣೆ ಆಗ್ತಾ ಇಲ್ಲ. ಇದು ತುಂಬಾ ಬೇ- ಬೇಜಾರಾಗುವಂತ ಸಂಗತಿ. ಏಡ್ಸ್.